ಚನ್ನಪಟ್ಟಣದಲ್ಲೂ ಕೂಡ ಅಲ್ಲಲ್ಲಲ್ಲೇ ನಾನು ಕೇಳ್ತಾ ಇದ್ದೀನಿ, ಇವತ್ತಿನ ದಿವಸ ಯುವಕ ಯುವತಿಯರು ಈ ಡ್ರಗ್ಸ್ ನ ಸೆಳೆತಕ್ಕೆ ಕೆಲವರು ಸಿಕ್ಕಾಕೊಂಡಿದ್ದಾರೆ. ಅವರು ಕೆಲವು ಬೇರೆಯವರಿಗೆ ಪ್ರಚೋದನೆ ಮಾಡ್ತಾರೆ. ಯುವಕರು ತಮ್ಮ ಏನು ಉಜ್ವಲ ಭವಿಷ್ಯವನ್ನ ರೂಪಿಸ್ಕೊಳ್ಬಾರ್ದಿತ್ತು, ಅಂತದ್ರಲ್ಲಿ ಕೆಲವರು ಈ ವ್ಯಸನಕ್ಕೆ ದಾಸರಾಗಿದ್ದಾರೆ ಇವತ್ತು. ಬಹುಶಃ ಇದು ನಮ್ಮ ಸಂಸ್ಕೃತಿ ಅಲ್ಲ. ನೀವು ದಿನಾ ಮಾಧ್ಯಮದಲ್ಲಿ ಪತ್ರಿಕೆಗಳಲ್ಲಿ ನೋಡ್ತಾ ಇರ್ತೀರಿ, ಬಹಳಷ್ಟು ಜನ ಹೊರದೇಶದವರು ಬೇರೆ ಬೇರೆ ದೇಶದ ಈ ಡ್ರಗ್ ಪೆಡ್ಲರ್ಸ್ ಅಂತೀವಿ, ಅದನ್ನ ಈ ವ್ಯಸನದ ಪದಾರ್ಥಗಳನ್ನ ತಂದು ಭಾರತ ದೊಡ್ಡ ಮಾರುಕಟ್ಟೆ, ಅದರಲ್ಲೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಸುಲಭವಾಗಿ ನಾವು ಅವ್ರನ್ನ ಸೆಳಿಬೋದು ಅಂತೇಳಿ ಅದನ್ನ ಇಡೀ ದೇಶದ ಉದ್ದಗಲಕ್ಕೂ ವಿದ್ಯಾರ್ಥಿ ವಿದ್ಯಾರ್ಥಿಗಳನ್ನೇ ಮುಖ್ಯವಾಗಿ ಟಾರ್ಗೆಟ್ ಮಾಡಿಕೊಂಡು ಇವತ್ತು ಅದನ್ನ ಹಂಚ್ತಕ್ಕಂಥ, ಅದನ್ನ ಪ್ರಚಾರ ಮಾಡ್ತಕ್ಕಂಥದಕ್ಕೆ ಹೊರದೇಶದ ಕೈಚಳಕ ಬಹಳ ಇದೆ. ಬಹುಶಃ ನಮ್ಮ ಸಂಸ್ಕೃತಿನಲ್ಲಿ, ನಮ್ಮ ಆಚಾರ ವಿಚಾರದಲ್ಲಿ ಇದಕ್ಕೆ ಆಸ್ಪದ ಇಲ್ಲ. ನಮ್ಮ ಗುರು ಹಿರಿಯರಾಗ್ಲಿ, ನಮ್ಮ ಪೂರ್ವಿಕರಾಗ್ಲಿ, ನಮ್ಮ ಪೇರೆಂಟ್ಸ್ ಆಗ್ಲಿ ಇದನ್ನ ಯಾರು ನಮ್ಗೆ ಪ್ರೋತ್ಸಾಹ ಮಾಡೋದಿಲ್ಲ. ಆದರೆ ಏನು ಬೆಳೀತಕ್ಕಂಥ ಮನಸ್ಸು ಬಹಳ ಚಂಚಲವಾಗಿರ್ತಕ್ಕಂಥ ಈ ವಯಸ್ಸಿನಲ್ಲಿ ಬಹಳ ಸುಲಭವಾಗಿ ಈ ಒಂದು ವ್ಯಸನಕ್ಕೆ ದಾಸರಾಗ್ಬೋದು, ದಾಸನಾಗಿ ಮಾಡ್ಬೋದು ಅಂತೇಳಿ ಬಹಳ ಜನ ಪ್ರಯತ್ನ ಪಡ್ತಾರೆ. ಅದಕ್ಕೆ ಟಾರ್ಗೆಟ್ ಮಾಡೋದೇ ಶಾಲಾ ಕಾಲೇಜುಗಳನ್ನ. ಆ ದೃಷ್ಟಿಯಿಂದ ಇವತ್ತು ಏನು ಡಾಕ್ಟರ್ ಮಹಾಂತೇಶ ಶಿವಯೋಗಿಗಳ ವಿಚಾರ ಇದೆ, ಅದನ್ನ ಸಮಾಜಕ್ಕೆ, ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಿಳಿಸೋದ್ರ ಮುಖಾಂತರ ಅವರನ್ನ ವ್ಯಸನ ಮುಕ್ತರಾಗಿ ಮಾಡಬೇಕು, ಅವರನ್ನ ಸಮಾಜದಲ್ಲಿ ಸುಶಿಕ್ಷಿತರನ್ನಾಗಿ ಮಾಡಿ ಮುಖ್ಯ ವಾಹಿನಿಗೆ ತರಬೇಕು ಅನ್ನೋ ಒಂದು ಸದುದ್ದೇಶದಿಂದ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಹಯೋಗದೊಂದಿಗೆ ಇವತ್ತು ಕಾಲೇಜಿನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ.